ಮ್ಯಾಟ್ರ್ ಇಷ್ಟೇ, ಗಿಲ್ಲಿ ಮತ್ತೆ ಕಾವ್ಯಂದು ಮನೆಯಿಂದ ಪತ್ರ ಬಂದಿರ್ತದೆ. ಅದರಲ್ಲಿ ಕಾವ್ಯನ್ ಸಪ್ರೇಟ್ ರೂಮಲ್ಲಿ, ಗಿಲ್ಲಿ ಸಪ್ರೇಟ್ ರೂಮಲ್ಲಿ ಇಟ್ಟಿರ್ತಾರೆ. ಅದರಲ್ಲಿ ಗಿಲ್ಲಿ ಹತ್ರ ಕಾವ್ಯನ ಪತ್ರ ಇರುತ್ತೆ, ಕಾವ್ಯನ ಹತ್ರ ಗಿಲ್ಲಿ ಪತ್ರ ಇರುತ್ತೆ. ಯಾರ್ಯಾರು ಇದನ್ನ ತಗೊಂಡು ಹೋಗ್ತೀರಾ, ಆಪೋಸಿಟ್ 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 ಇಟ್ಟಿರ್ತಾರಲ್ಲ, ಆಪೋಸಿಟ್ ಯಾರು ತಗೊಂಡೋಗಿರ್ತಾರೆ ಅವ್ರು ಸೇಫ್ ಆಗ್ತಾರೆ. ಬಟ್ ಆಮೇಲೆ ಪತ್ರನ ಓದ್ಬೋದು ಅಂತ ಇರುತ್ತೆ. ಗಿಲ್ಲಿ ಯೋಚನೆ ಮಾಡ್ತಾನೆ, ಕಾವ್ಯಂಗೆ ಕಾನ್ಫಿಡೆನ್ಸ್ ಇರುತ್ತೆ, ಗಿಲ್ಲಿ ತಗೊಂಡ್ ಬಂದೇ ಬರ್ತಾನೆ ಪತ್ರನ ಅಂತ. ಗಿಲ್ಲಿ ಒಂದ್ ಹಿಂಗ್ ಕೈ ಹಿಂಗ್ ಹಾಕಿ ಮತ್ತೆ ಹಿಂಗ್ ಎತ್ತಾನೆ, ಮತ್ತೆ ಹಿಂಗ್ ಹಾಕಿ ಎತ್ಕೊಂಡ್ ಬರ್ತಾನೆ. ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇರುತ್ತೆ ಕಾವ್ಯಂಗೆ. ಸೊ ಅವಳು ಮುಟ್ಟೋದೇ ಇಲ್ಲ ಅವಳು ಅವ್ಳ ಪತ್ರ. ಏನೂ ಮಾಡೋಕ್ಕಾಗಲ್ಲ, ಗಿಲ್ಲಿ ತ್ಯಾಗಮಯಿ ಆಗ್ಬಿಡ್ತಾನೆ. ಅದು ತಗೊಂಡ್ ಬಂದ್ಮೇಲೆ ಒಂದು ಇದಾಗುತ್ತೆ, ಟಾಸ್ಕ್ ಆಗುತ್ತೆ. ಯಾವ ಥರ ಅಂದ್ರೆ ಕ್ಯಾಪ್ಟನ್ಶಿಪ್ ಟಾಸ್ಕ್. ಕ್ಯಾಪ್ಟನ್ ಟಾಸ್ಕ್ ಅಂದ್ರೆ ಯಾರು ಸೇಫ್ ಆಗಿರುತ್ತಲ್ಲ ಅವ್ರಿಗೆ, ಅವ್ರಿಗೋಸ್ಕರ ಜನಗಳು ಬರ್ತಾರೆ ಹೊರಗಡೆಯಿಂದ. ಯಾರಿಗೆ ಜಾಸ್ತಿ ಓಟ್ ಹಾಕ್ತಾರೆ ಅಂದ್ರೆ ಅವ್ರು ಹೇಳ್ಕೊಬೇಕು ಕ್ಯಾಂಡಿಡೇಟ್ಗಳು, ನನಗೆ ಓಟ್ ಹಾಕಿ ಅವ್ರಿಗಿಂತ ನಾನು ಹೆಂಗ್ ಬೆಟರ್ ಅಂತ ಹೇಳ್ಕೊಬೇಕಿತ್ತು. ಸೊ ಅವ್ರು ಎಲ್ಲರೂ ಹೇಳ್ಕೊತಾರೆ, ಹೊರಗಡೆಯಿಂದ ಬಂದಿರೋ ಜನ ಓಟ್ ಹಾಕ್ಬೇಕಿತ್ತು. ಯಾರು ಜಾಸ್ತಿ ಓಟ್ ಹಾಕಿದ್ರೆ ಅವ್ರು ಕ್ಯಾಪ್ಟನ್. ಅಕಸ್ಮಾತ್ ಏನಾದ್ರು ಕಾವ್ಯ ಬದಲು ಗಿಲ್ಲಿ ಏನಾದ್ರು ಸೇಫ್ ಆಗಿ ಅವ್ರ ಮನೆ ಪತ್ರ ತಗೊಂಡಿದ್ರೆ ಈ ವಾರ ಹಂಡ್ರೆಡ್ ಪರ್ಸೆಂಟ್ ಗಿಲ್ಲಿ ಕ್ಯಾಪ್ಟನ್. ಹೊರಗಡೆ ಯಾವ ರೀತಿ ಜನಸಂಖ್ಯೆ ಇದೆ ಅಂತ ನಮಗೂ ಗೊತ್ತು ಗಿಲ್ಲಿ ಪರವಾಗಿ. ಸೊ ಈಸಿಯಾಗಿ ಕ್ಯಾಪ್ಟನ್ ಆಗ್ಬಿಡೋಣ. ಆದ್ರೆ ಏನು ಮಾಡೋಕ್ಕಾಗಲ್ಲ. ಸ್ನೇಹಕ್ಕೋ ಸ್ನೇಹಕ್ಕೋಸ್ಕರ ತ್ಯಾಗ ಮಾಡೋದು, ಇಲ್ಲ ಪ್ರೀತಿಗೋಸ್ಕರ ತ್ಯಾಗ ಮಾಡೋದು, ಇಲ್ಲ ಕಂಟೆಂಟ್ಗೋಸ್ಕರ ತ್ಯಾಗ ಮಾಡಿರಲ್ಲ, ಎರಡರಲ್ಲಿ ಒಂದು ಮಾಡಿರ್ತಾನೆ. ಅದು ಲಾಸ್ಟಲ್ಲಿ ಒಂದು ಡೈಲಾಗ್ ಹೇಳ್ತಾನೆ ಬಸ್ಸು, ಏನಂತ, ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆಗಿಂತ ನಾನು ನಾನು ನಿನ್ನ ಮೇಲೆ ಇಟ್ಟಿರೋ ನಂಬಿಕೆಗಿಂತ ನೀನು ನನ್ನ ಮೇಲೆ ಇಟ್ಟಿರೋ ನಂಬಿಕೆ ಉಳ್ಸ್ಕೊಬೇಕಿತ್ತು. ಸೊ ಹಂಗಾಗಿ ನಾನು ಪೆಪ್ ಇದು ತಂದೆ, ಲೆಟರ್ ತಂದೆ ಅಂತ. ಆ ಡೈಲಾಗ್ ಸ್ವಲ್ಪ ಅರ್ಥ ಎಲ್ಲ ಇದೆ. ಸೊ ಇದಕ್ಕೆ ಗಿಲ್ಲಿ ಇಷ್ಟ ಆಗೋದು ಅಂದ್ರೆ ಅವ್ನಿಗೆ ಗೊತ್ತಿರುತ್ತೆ ನಮ್ಮ ಮನೆಯಿಂದ ಏನೋ ಒಂದು ಅವ್ನು ಇಷ್ಟೆಲ್ಲ ಯಾವಾಗ ಏನಾಗುತ್ತೆ ಗೊತ್ತಿರೋ ಅವನಿಗೆ ನಮ್ಮ ಮನೆಯಿಂದ ಯಾವ ಥರ ಲೆಟ್ರ್ ಬರೀರೋದು ಅಂತಲೂ ಗೊತ್ತಿರ್ತದೆ. ಅದ್ರ ಅವಶ್ಯಕತೆ ಅವ್ನಿಗೆ ಇರೋದು ಇಲ್ಲ ಅಂತ ನಾವು ಅನ್ಕೊಳ್ತೀವಿ. ಬಟ್ ಅವ್ರು ಬಿಗ್ ಬಾಸ್ ಮನೆಗೆ ಹೋದಾಗ ಅವ್ರ ಮನಸ್ಸಲ್ಲಿ ಏನೇನು ಹುಟ್ಟಿರುತ್ತೋ ಅವ್ನಿಗೆ ಗೊತ್ತಿಲ್ಲ. ಬಟ್ ಅವ್ನು ಇಷ್ಟೆಲ್ಲ ತಿಳ್ಕೊಂಡಿರೋ ಅವ್ನ ಬತ್ತಲೇ ಆರಾಮಾಗಿ ತಿಳ್ಕೊಂಡಿರ್ತಾನೆ, ಅಷ್ಟೆಲ್ಲ ಮಾನಸಿಕ ಆಗಿ ತಗೊಳಲ್ಲ. ಸೊ ಸಿಂಪಲಾಗಿ ಕಾವಿನ ತಗೊಂಬಂದು ಕಾವಿನ ಮನಸ್ಸು ಗೆದ್ದ ಅಂತ ಅನ್ಸುತ್ತೆ ನಮಗೆ. ಗಿಲ್ಲಿ ಕ್ಯಾಪ್ಟನ್ ಆಗ್ಬೇಕಿತ್ತು, ಗಿಲ್ಲಿ ಪೇಪರ್ ಅವಳು ತರಬೇಕಿತ್ತು, ಗಿಲ್ಲಿ ಸೇಫ್ ಆಗ್ಬೇಕಿತ್ತು ಅಷ್ಟೇ. ಯಾಕೆ ಅಂದ್ರೆ ಜನಗಳಿಂದ ಆಯ್ಕೆ ಮಾಡ್ತಕ್ಕಂಥ ಕ್ಯಾಪ್ಟನ್ಶಿಪ್ ಇದು, ಇದಕ್ಕೆ ತುಂಬಾ ವ್ಯಾಲ್ಯೂ ಇದೆ. ಗಿಲ್ಲಿ ಇದಕ್ಕೆ ಕ್ಯಾಪ್ಟನ್ಶಿಪ್ಗೆ ಅರ್ಹನಾಗಿದ್ರೆ, ಸೆಲೆಕ್ಟ್ ಆಗಿದ್ರೆ ಅದಕ್ಕೊಂದು ವ್ಯಾಲ್ಯೂ ಇರ್ತಿತ್ತು. ಟಾಸ್ಕ್ ಕಾರ್ಡ್ ಗೆಲ್ಲೋದು ಬೇರೆ ಕ್ಯಾಪ್ಟನ್, ಬಟ್ ಜನಗಳಿಂದ ಆಯ್ಕೆ ಮಾಡೋದು ಬೇರೆ.